ಇಪ್ಪತ್ತೊಂದನೇ ಶತಮಾನದ ಆಧುನಿಕ ಭಾರತದಲ್ಲಿ ಬೌದ್ಧ ಧರ್ಮವನ್ನು ಪುನರುಜ್ಜೀವನಗೊಳಿಸಿದವರಲ್ಲಿ ಅಂಬೇಡ್ಕರ್ ಅವರು ಬಹಳ ಮುಖ್ಯರು. ಇದು ನಮಗೆಲ್ಲರಿಗೂ ಗೊತ್ತಿರುವ ವಿಷಯ. ಆದರೆ ಅಂಬೇಡ್ಕರ್ ಅವರಿಗಿಂತ ಮೊದಲೇ ಭಾರತದಲ್ಲಿ ಬೌದ್ಧ ಧರ್ಮವನ್ನು ಪುನರುಜ್ಜೀವನಗೊಳಿಸುವಂತಹ ಬಹಳ ದೊಡ್ಡ ಪ್ರಯತ್ನವನ್ನು ಮಾಡಿದವರು ಪ್ರೊಫೆಸರ್ ಪಿ ಲಕ್ಷ್ಮೀ ನರಸು ಅಂತ. ಅವರು ದಕ್ಷಿಣ ಭಾರತದಲ್ಲಿಯೇ ತಮ್ಮ ಕಾರ್ಯವನ್ನು ಆರಂಭಿಸ್ತಾರೆ. ಪಿ ಲಕ್ಷ್ಮೀ ನರಸು ಅವರು ಮೂಲತಃ ಆಂಧ್ರ ಪ್ರದೇಶದ ಗುಂಟೂರಿನವರು. ಅವರು ಹದಿನೆಂಟುನೂರ ಅರವತ್ತೊಂದರಲ್ಲಿ ಹುಟ್ಟುತ್ತಾರೆ. ಇವರ ತಂದೆ ಚೆಲ್ಲಾರಾಮ್ ನಾರಾಯಣ್ ಗುರು ಮದ್ರಾಸ್ನ ಹೈಕೋರ್ಟ್ನಲ್ಲಿ ಪ್ರಸಿದ್ಧ ವಕೀಲರಾಗಿದ್ದರು. ಹಾಗಾಗಿ ಇವರ ಕುಟುಂಬ ಮದ್ರಾಸ್ಗೆ ಬರಬೇಕಾಯಿತು. ಮದ್ರಾಸಿನ ಕ್ರಿಶ್ಚಿಯನ್ ಕಾಲೇಜಿನಲ್ಲಿ ಲಕ್ಷ್ಮೀ ನರಸು ಅವರು ಬಿ ಎ ಪದವಿಯನ್ನು ಪಡ್ಕೊಳ್ತಾರೆ. ಅವರು ಭೌತಶಾಸ್ತ್ರದ ಅಧ್ಯಾಪಕರಾಗಿ ತಾವು ಓದಿರುವ ಕ್ರಿಶ್ಚಿಯನ್ ಕಾಲೇಜಿನಲ್ಲಿಯೇ ಕೆಲಸಕ್ಕೆ ಸೇರ್ಕೊಳ್ತಾರೆ. ಪ್ರೊಫೆಸರ್ ಪಿ ಲಕ್ಷ್ಮೀ ನರಸು ಅವರು ಭೌತಶಾಸ್ತ್ರ, ರಸಾಯನಶಾಸ್ತ್ರ ಮತ್ತು ಡೈನಾಮಿಕ್ಸ್, ಚಲನಶಾಸ್ತ್ರ ವಿಶೇಷವಾಗಿರ್ತಕ್ಕಂಥ ಪಾಂಡಿತ್ಯವನ್ನು ಮತ್ತು ಪ್ರಾವೀಣ್ಯತೆಯನ್ನು ಇವರು ಪಡ್ಕೊಂಡಿರ್ತಾರೆ. ಭೌತಶಾಸ್ತ್ರದ ಪ್ರಾಧ್ಯಾಪಕರಾಗಿದ್ದ ಪಿ ಲಕ್ಷ್ಮೀ ನರಸು ಅವರು ಆಧುನಿಕ ಶಿಕ್ಷಣವನ್ನು ಪಡ್ಕೊಂಡು ಯುರೋಪಿನ ಶಿಕ್ಷಣವನ್ನು ಪಡ್ಕೊಳ್ತಾರೆ. ಇವರು ಆ ಕಾಲದಲ್ಲಿ, ಅಂದರೆ ಹತ್ತೊಂಬತ್ತನೇ ಶತಮಾನದ ಕೊನೆಯ ಘಟ್ಟದಲ್ಲಿ ಬೌದ್ಧ ಧರ್ಮವನ್ನು ಪುನರುತ್ಥಾನಗೊಳಿಸುವ ಮತ್ತು ಪುನರುಜ್ಜೀವನಗೊಳಿಸುವ ಕೆಲಸವನ್ನು ಮಾಡ್ತಾರೆ. ಅಂಬೇಡ್ಕರ್ ಅವರು ಪಿ ಲಕ್ಷ್ಮೀ ನರಸು ಅವರ ಪುಸ್ತಕವನ್ನು ಓದಿ ಬಹಳ ಪ್ರಭಾವಿತರಾಗ್ತಾರೆ. ಇವರ ಮೊದಲ ಪುಸ್ತಕ the essence of Buddhism ಸಾವಿರದ ಒಂಬೈನೂರ ಏಳರಲ್ಲಿ ಇದು ಪ್ರಕಟ ಆಗಿರ್ತದೆ. ಈ ಪುಸ್ತಕಕ್ಕೆ ಪ್ರವೇಶಿಕೆಯನ್ನು ಬರೆದವರು ಅನಾಗರಿಕ ಧರ್ಮಪಾಲ ಅಂತ. ಅಂಬೇಡ್ಕರ್ ಅವರು ಈ ಪುಸ್ತಕವನ್ನು ಓದಿ ಎಷ್ಟು ಪ್ರಭಾವಿತರಾದರು ಅಂತಂದರೆ, ಅವರು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಈ ಪುಸ್ತಕವನ್ನು ಹುಡುಕಿ, ಅಂದರೆ ಅದರ ಪ್ರತಿಗಳು ಆಗ ಲಭ್ಯ ಇರಲಿಲ್ಲ, ಇರುವ ಪ್ರತಿಯನ್ನು ಒಂದು ಪ್ರತಿಯನ್ನು ಮದ್ರಾಸ್ನಿಂದ ತರಿಸ್ಕೊಂಡು ಅದನ್ನು ಅವರು ಪುನರ್ಮುದ್ರಣವನ್ನು ಮಾಡ್ತಾರೆ ಮತ್ತು ಅದಕ್ಕೆ ಒಂದು ಮುನ್ನುಡಿಯನ್ನು ಕೂಡ ಬರೀತಾರೆ.
ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಲ್ಲಿಯೇ ಪಿ ಲಕ್ಷ್ಮೀ ನರಸು ಅವರು ತೀರ್ಕೊಂಡಿರ್ತಾರೆ. ಅಂಬೇಡ್ಕರ್ ಅವರು ಲಕ್ಷ್ಮೀ ನರಸು ಅವರನ್ನು ಭೇಟಿ ಮಾಡೋಕ್ಕೆ ಆಗಿರಲ್ಲ. ಆದರೆ ಅವರು ಪಟ್ಟಾಭಿ ಸೀತಾರಾಮಯ್ಯ ಅವರ ಮೂಲಕವಾಗಿ ಪಿ ಲಕ್ಷ್ಮೀ ನರಸು ಅವರ ಬಗ್ಗೆ ಹೆಚ್ಚಿನ ಒಂದು ಮಾಹಿತಿಯನ್ನು ತಿಳ್ಕೊಳ್ತಾರೆ. ಅವರ ಜೀವನದ ಬಗ್ಗೆ ಅನೇಕ ಸಂಗತಿಗಳನ್ನು ಅವರು ಕಲೆ ಹಾಕ್ತಾರೆ. ಲಕ್ಷ್ಮೀ ನರಸು ಅವರು ಎಸೆನ್ಸ್ ಆಫ್ ಬುದ್ಧಿಸಮ್ ಕೃತಿಯನ್ನು, ಅದರ ಆ ಲೇಖನಗಳನ್ನು ಅವರು ಅನೇಕ ಪತ್ರಿಕೆಗಳಲ್ಲಿ ಪ್ರಕಟ ಮಾಡಿರ್ತಾರೆ. ಅಂಬೇಡ್ಕರ್ ಅವರು ಯಾರ ಬುದ್ಧಿಸಮ್ ಬಗ್ಗೆ ಬಹಳ ಒಳ್ಳೆಯ ಪುಸ್ತಕ ಯಾವುದು ಅಂತ ಯಾರಾದರೂ ಕೇಳಿದರೆ ಲಕ್ಷ್ಮೀ ನರಸು ಅವರ ಎಸೆನ್ಸ್ ಆಫ್ ಬುದ್ಧಿಸಮ್ ಪುಸ್ತಕವನ್ನು ಅವರು ಹೇಳ್ತಾ ಇರ್ತಾರೆ. ಏನಕ್ಕೆ ಲಕ್ಷ್ಮೀ ನರಸು ಅವರು ಭಾರತದಲ್ಲಿ, ದಕ್ಷಿಣ ಭಾರತದಲ್ಲಿ ಬಹಳ ಮುಖ್ಯವಾದ ಒಬ್ಬ ವ್ಯಕ್ತಿಯಾಗಿದ್ದರು, ಒಬ್ಬ ಸುಧಾರಕರಾಗಿದ್ದರು ಅಂತಂದರೆ, ಇವರು ಆ ಕಾಲದಲ್ಲಿಯೇ ಒಂದು ರ್ಯಾಷನಲಿಸ್ಟ್ ಮೈಂಡನ್ನು ಬೆಳೆಸ್ಕೊಂಡಿದ್ರು. ಮೂಢನಂಬಿಕೆಗಳನ್ನು ವಿರೋಧ ಮಾಡ್ತಾಯಿದ್ರು, ಬುದ್ಧನ ತತ್ವಗಳನ್ನು ಪಾಲಿಸ್ತಾ ಇದ್ದರು. ಬುದ್ಧ ಗುರುವಿನ ಬಗ್ಗೆ ಇವರು ಪುಸ್ತಕವನ್ನು ಕೂಡ ಬರೀತಾರೆ. ಕನ್ನಡದಲ್ಲಿ ಲಕ್ಷ್ಮೀ ನರಸು ಅವರ ಹೆಸರು ಅಷ್ಟು ಪರಿಚಿತವಾಗಿರ್ತಕ್ಕಂಥ ಅಲ್ಲ. ಆದರೆ ಈಚೆಗಷ್ಟೇ ಬಿ ಸುಜ್ಞಾನಮೂರ್ತಿಯವರು ಲಕ್ಷ್ಮೀ ನರಸು ಅವರ ಎಸೆನ್ಸ್ ಆಫ್ ಬುದ್ಧಿಸಮ್ ಕೃತಿಯನ್ನು ಕನ್ನಡಕ್ಕೆ ಬೌದ್ಧ ಧರ್ಮದ ತಿರುಳು ಅನ್ನುವ ಹೆಸರಿನಲ್ಲಿ ಅನುವಾದ ಮಾಡಿದ್ದಾರೆ. ಆದರೆ ಇದಕ್ಕಿಂತ ಮೊದಲು ಕೂಡ ಎರಡು ಸಾವಿರದ ಒಂಬತ್ತರಲ್ಲಿ ಈ ಪುಸ್ತಕವನ್ನು ಡಾಕ್ಟರ್ ಜಿ ಗೋಪಾಲ್ ಅನ್ನೋರು ಬೌದ್ಧ ಧರ್ಮದ ಸಾರಾಂಶ ಅನ್ನುವ ಹೆಸರಿನಲ್ಲಿ ಮೈಸೂರಿನಿಂದ ಇದನ್ನು ಪ್ರಕಟ ಮಾಡಿ ಪ್ರಕಟ ಮಾಡಿದ್ದಾರೆ. ಅದರಲ್ಲಿಯೂ ಕೂಡ ಎರಡು ಸಾವಿರದ ಒಂಬತ್ತರಲ್ಲಿ ಇದು ಎರಡನೇ ಮುದ್ರಣ ಅಂತ ಹಾಕಿದ್ದಾರೆ. ಮೊದಲ ಮುದ್ರಣ ಯಾವಾಗ ಕನ್ನಡಕ್ಕೆ ಬಂದಿತ್ತು ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ಲ. ಈಗ ಸುಜ್ಞಾನಮೂರ್ತಿಯವರ ಮೂಲಕ ಮತ್ತೊಮ್ಮೆ ಎರಡನೇ ಬಾರಿ ಇದೇ ಪುಸ್ತಕ ಕನ್ನಡಕ್ಕೆ ಬರ್ತಾ ಇದೆ. ಲಕ್ಷ್ಮೀ ನರಸು ಅವರು ಹದಿನೆಂಟುನೂರ ತೊಂಬತ್ತರಲ್ಲಿ ಮದ್ರಾಸ್ನಲ್ಲಿ ಸಾಕ್ಯ ಬೌದ್ಧ ಸಮಾಜವನ್ನು ಅಯೋಧ್ಯದಾಸ್ ಅವರೊಂದಿಗೆ ಸೇರಿಕೊಂಡು ಮತ್ತು ಇನ್ನೊಬ್ಬರು ಟಿ ಸಿಂಗರವೇಲು ಇವರ ಜೊತೆಯಲ್ಲಿ ಸೇರಿಕೊಂಡು ಸ್ಥಾಪನೆ ಮಾಡ್ತಾರೆ. ಇದನ್ನು ಸ್ಥಾಪನೆ ಮಾಡಿದಾಗ ಅನಾಗರಿಕ ಧರ್ಮಪಾಲ ಅವರನ್ನು ಉದ್ಘಾಟನೆ ಮಾಡಲಿಕ್ಕೆ ಕರೆದಿರ್ತಾರೆ.
ಆ ಕಾಲದಲ್ಲಿ ಮದ್ರಾಸ್ನಲ್ಲಿ ಒಂದು ಸರ್ವೆ ಪ್ರಕಾರ ಹದಿನೆಂಟು ಸಾವಿರ ಬೌದ್ಧರಿದ್ದರು ಅನ್ನುವಂಥ ಮಾಹಿತಿಯನ್ನು ಪ್ರೊಫೆಸರ್ ಲಕ್ಷ್ಮೀ ನರಸು ಅವರು ಸಂಗ್ರಹ ಮಾಡ್ತಾರೆ. ಅಂದರೆ ಭಾರತದಲ್ಲಿ, ದಕ್ಷಿಣ ಭಾರತದಲ್ಲಿ ಬೌದ್ಧ ಮತವನ್ನು ಅನುಸರಿಸುವವರು, ಬೌದ್ಧ ಧರ್ಮಕ್ಕೆ ಮತಾಂತರ ಆಗಿರ್ತಕ್ಕಂಥವರು, ಬೌದ್ಧ ಧರ್ಮವನ್ನು ಜೀವನದಲ್ಲಿ ಅಳವಡಿಸ್ಕೊಂಡಿರ್ತಕ್ಕಂಥವರ ಪ್ರಮಾಣ ಬಹಳ ದೊಡ್ಡ ಪ್ರಮಾಣದಲ್ಲಿರೋದು ಅವರ ಗಮನಕ್ಕೆ ಬರ್ತದೆ. ಪ್ರೊಫೆಸರ್ ಲಕ್ಷ್ಮೀ ನ ಲಕ್ಷ್ಮೀ ನರಸು ಅವರಿಗೆ ಈ ಸಮಾಜ, ಕಲೆ, ಧರ್ಮ, ಸಂಸ್ಕೃತಿ, ಇತಿಹಾಸ, ತತ್ವಶಾಸ್ತ್ರಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ಆಸಕ್ತಿ ಇತ್ತು. ಇವರಿಗೆ ಇಂಗ್ಲೀಷ್, ಫ್ರೆಂಚ್, ತಮಿಳು, ತೆಲುಗು, ಜಪಾನಿ, ಸಂಸ್ಕೃತ ಮತ್ತು ಪಾಲಿ ಭಾಷೆಗಳಲ್ಲಿ ನಿರರ್ಗಳವಾಗಿ ಮಾತನಾಡಬಲ್ಲವರಾಗಿದ್ದರು ಮತ್ತು ಪಾಂಡಿತ್ಯ ಕೂಡ ಇವರಿಗಿತ್ತು. ಎಸೆನ್ಸ್ ಆಫ್ ಬುದ್ಧಿಸಮ್ ಪುಸ್ತಕ ಜಪಾನಿ ಭಾಷೆಗೆ ಕೂಡ ಅನುವಾದ ಆಗಿದೆ. ಜಪಾನಿ ಭಾಷೆಗೆ ಇದನ್ನು ಅನುವಾದ ಮಾಡಿದವರು ಜೀನ್ ಮಸಾರಿಕ್ ಅನ್ನೋ ವ್ಯಕ್ತಿ. ಇವತ್ತಿಗೂ ಕೂಡ ಜಪಾನ್ ದೇಶದಲ್ಲಿ ಎಸೆನ್ಸ್ ಆಫ್ ಬುದ್ಧಿಸಮ್ ಕೃತಿಯನ್ನು ಆ ದೇಶದ ಮಾರ್ಗದರ್ಶಿ ಕೃತಿ ಅಂತ ಹೇಳಿ ಪರಿಗಣಿಸಲಾಗಿದೆ. ಸಾವಿರದ ಒಂಬೈನೂರ ಏಳರಿಂದ ಎರಡು ಸಾವಿರದ ಹತ್ತೊಂಬತ್ತರವರೆಗೆ essence of Buddhism P Lakshmi Narasu ಅವರ ಪುಸ್ತಕ ಇಂಗ್ಲಿಷ್ನಲ್ಲಿ ಐವತ್ತ್ಮೂರು ಬಾರಿ ಮುದ್ರಣವನ್ನು ಕಂಡಿದೆ. ಜಗತ್ತಿನ ಬೇರೆ ಬೇರೆ ಭಾಷೆಗಳಿಗೂ ಕೂಡ ಇದು ಅನುವಾದ ಆಗಿದೆ. ಆದರೆ ಕನ್ನಡದಲ್ಲಿ ಎರಡು ಸಾವಿರದ ಒಂಬತ್ತರಲ್ಲಿ ಮೊದಲ ಬಾರಿಗೆ ಅನುವಾದ ಆಗಿದೆ ಜಿ ಗೋಪಾಲ್ ಅನ್ನೋರಿಂದ. ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇದು ಎರಡನೇ ಬಾರಿ ಕನ್ನಡಕ್ಕೆ ಅನುವಾದ ಆಗಿ ಬರ್ತಾ ಇದೆ. ಲಕ್ಷ್ಮೀ ನರಸು ಅವರು ನಾಲ್ಕು ಸಾರಿ ಅವರು ಬೌದ್ಧ ಸಮ್ಮೇಳನಗಳನ್ನು ಆಯೋಜನೆ ಮಾಡ್ತಾರೆ. ಹತ್ತೊಂಬತ್ತು ನೂರ ಹದಿನೇಳರಲ್ಲಿ ಮದ್ರಾಸ್ನಲ್ಲಿ ಮೊದಲ ಬೌದ್ಧ ಸಮ್ಮೇಳನವನ್ನು ಆಯೋಜನೆ ಮಾಡ್ತಾರೆ. ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಬೆಂಗಳೂರಿನಲ್ಲಿಯೂ ಕೂಡ ಒಂದು ಬೌದ್ಧ ಸಮ್ಮೇಳನವನ್ನು ಆಯೋಜನೆ ಮಾಡ್ತಾರೆ. ಮೂರನೇ ಬಾರಿ ಅವರು ಹತ್ತೊಂಬತ್ತು ನೂರ ಇಪ್ಪತ್ತೆಂಟರಲ್ಲಿ ಆಯೋಜಿಸ್ತಾರೆ. ನಾಲ್ಕನೇ ಸಲ ಹತ್ತೊಂಬತ್ತು ನೂರ ಮೂವತ್ತೆರಡರಲ್ಲಿ ಕೋಲಾರದ ಕೆ ಜಿ ಎಫ್ನಲ್ಲಿಯೂ ಕೂಡ ಅವರು ಬೌದ್ಧ ಸಮ್ಮೇಳನವನ್ನು ಆಯೋಜನೆಯನ್ನು ಮಾಡ್ತಾರೆ. ಪ್ರೊಫೆಸರ್ ಪಿ ಲಕ್ಷ್ಮೀ ನರಸು ಅವರು ನಾಲ್ಕು ಪುಸ್ತಕಗಳನ್ನು ಅವರು ಬರೆದಿದ್ದಾರೆ. ಒಂದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಎಸೆನ್ಸ್ ಆಫ್ ಬುದ್ಧಿಸಮ್ ಅನ್ನುವ ಕೃತಿ. ಇನ್ನೊಂದು what is Buddhism ಅನ್ನುವಂಥ ಪುಸ್ತಕವನ್ನು ಅವರು ಬರೆದಿದ್ದಾರೆ. ಮೂ ಇನ್ನೊಂದು ಪುಸ್ತಕ religion of the modern Buddhist. ಮೂರು ಪುಸ್ತಕಗಳು ಬೌದ್ಧ ಧರ್ಮಕ್ಕೆ ಸಂಬಂಧಪಟ್ಟವುಗಳಾಗಿವೆ. ಒಂದು ಪುಸ್ತಕ ಅವರು ಸ್ಟಡಿ ಆಫ್ ಕ್ಯಾಸ್ಟ್ ಅನ್ನುವಂಥ ಪುಸ್ತಕವನ್ನು ಕೂಡ ಬರೆದಿದ್ದಾರೆ. ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಬುದ್ಧ ಆ್ಯಂಡ್ the ಧಮ್ಮ ಪುಸ್ತಕವನ್ನು ಬರೆದಾಗ ಪಿ ಲಕ್ಷ್ಮೀ ನರಸು ಅವರ ಎಸೆನ್ಸ್ ಆಫ್ ಬುದ್ಧಿಸಮ್ ಕೃತಿಯನ್ನು ಮತ್ತು ಇನ್ನುಳಿದ ಎರಡು ಕೃತಿಗಳನ್ನು ಕೂಡ ಅವರು ಆಕರ ಕೃತಿಯಾಗಿ ಬಳಸ್ಕೊಳ್ತಾರೆ. ಅನೇಕ ಇವರು ಚರ್ಚೆ ಮಾಡಿರ್ತಕ್ಕಂಥ ಸಂಗತಿಗಳನ್ನು, ಬುದ್ಧನ ಬಗ್ಗೆ ಹೇಳಿರುವ ವಿಚಾರಗಳನ್ನು ತಮ್ಮ ಪುಸ್ತಕದಲ್ಲಿ ಅಳವಡಿಸ್ಕೊಂಡಿದ್ದಾರೆ ಮತ್ತು ಅವುಗಳನ್ನು ಬಳಸ್ಕೊಂಡಿದ್ದಾರೆ. ಈಗ ಕನ್ನಡದಲ್ಲಿ ಅಷ್ಟೇನು ಚಿರಪರಿಚಿತವಾಗಿಲ್ಲದಿರುವ ಪಿ ಲಕ್ಷ್ಮೀ ನರಸು ಅವರು ಈಗ ಸುಜ್ಞಾನಮೂರ್ತಿ ಅವರ ಮೂಲಕ ಕನ್ನಡಕ್ಕೆ ಅನುವಾದವಾಗಿ ಬಂದಿದ್ದಾರೆ. ಇನ್ನು ನಾವು ಪಿ ಲಕ್ಷ್ಮೀ ನರಸು ಅವರನ್ನು ಓದುವ ಅಗತ್ಯ ಇದೆ. ಅವರ ಬುದ್ಧಿಸಮ್ ಬಗ್ಗೆ ಬರೆದಿರ್ತಕ್ಕಂಥ ಪುಸ್ತಕಗಳನ್ನು ಓದಬೇಕಾಗಿದೆ ಮತ್ತು ಉಳಿದಿರ್ತಕ್ಕಂಥ ಕೃತಿಗಳು ಕೂಡ ಕನ್ನಡಕ್ಕೆ ಅನುವಾದವಾಗಿ ಬಂದರೆ ಚೆನ್ನಾಗಿರುತ್ತೆ.